ಮನೆ, ಹೆಸರು, ಆಸ್ತಿ ಮತ್ತು ಖ್ಯಾತಿ ಇವು ಜೀವನದ ದೊಡ್ಡ ಸಾಧನೆಗಳು ಅಂತ ನಾವೆಲ್ಲರೂ ಅನ್ಕೋತೀವಿ. ಆದರೆ 35 ವರ್ಷ ಜೀವನ ಮಾಡಿದ್ರೂ ಕೂಡ, ಕೇವಲ 35 ವರ್ಷ ಬದುಕಿದ್ರೂ ಕೂಡ ಲಕ್ಷಾಂತರ ಹೃದಯಗಳಿಗೆ ಶಾಶ್ವತವಾಗಿ ಉಳಿಯೋರು ತುಂಬಾ ವಿರಳ ಕೂಡ. ಇವತ್ತಿನ ನಮ್ಮ ಕತೆ ಕೇವಲ ನಟನ ಕಥೆಯಲ್ಲ, ಇದು ಪ್ರೇರಣೆ ಕತೆ, ಕ್ರಾಂತಿಯ ಕತೆ ಅಂತ ಕೂಡ ನಾನು ಕರಿತೀನಿ. ಇವತ್ತು ನಾನು ಮಾತಾಡೋಕ್ಕೆ ಹೊರಟಿರೋದು ಒಬ್ಬ ಕಲಾವಿದ, ನಿರ್ದೇಶಕ, ಕನಸುಗಾರ, ಜನಪ್ರಿಯ ನಾಯಕ ಶಂಕರ್ ನಾಗ್ ಅವ್ರ ಬಗ್ಗೆ. ಶಂಕರ್ ನಾಗ್ ಕೇವಲ ಕಲಾವಿದರು ಮಾತ್ರ ಅಲ್ಲ, ಒಂದು ಕ್ರಾಂತಿ ಅಂತ ಕೂಡ ಹಲವಾರು ಜನ ಬಿಂಬಿಸ್ತಾರೆ. ಮಾಲ್ಗುಡಿ ಡೇಸ್ನ ಹೂಡಿದ ಕನಸುಗಳಿಂದ ಆಟೋ ರಾಜನಲ್ಲಿ ಸಾಮಾನ್ಯನ ಹೃದಯ ಗೆದ್ದವರೆಗೂ ಕೂಡ ಅವರ ಜೀವನವು ನಮಗೆ ಹೇಳುತ್ತೆ, ಸಮಯ ಕಡಿಮೆ ಇದ್ರೂ ಪರವಾಗಿಲ್ಲ, ಹೃದಯದಿಂದ ಮಾಡಿದ ಕೆಲಸ ಶಾಶ್ವತವಾಗಿ ಉಳಿಯುತ್ತೆ ಅಂತ. ಅವರ ಬಾಲ್ಯ ಮತ್ತು ಹಿನ್ನೆಲೆ ಹೇಗಿತ್ತು ಅಂತ ನಾವು ನೋಡ್ತಾ ಬರೋಣ ಬನ್ನಿ. ಅವರ ಜನನ 9 ನವೆಂಬರ್ 1954ರಲ್ಲಾಗತ್ತೆ, ಹೊನ್ನಾವರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಕುಟುಂಬದಲ್ಲಿ ಕಲೆಯ ಪ್ರಭಾವ ಹೆಚ್ಚಿರೋ ಕಾರಣ ಅವರ ಅಣ್ಣ ಕೂಡ ಅನಂತ್ನಾಗ್ ಈಗಾಗಲೇ ನಾಟಕ ಚಿತ್ರರಂಗದಲ್ಲಿ ಹೆಸರು ಕೂಡ ಅವಾಗಲೇ ಮಾಡಿದವರು. ಶಾಲಾ ದಿನಗಳಿಂದಲೇ ನಾಟಕಗಳ ಕಡೆ ಆಕರ್ಷಣೆ ಇತ್ತು ಶಂಕರ್ನಾಗ್ ಅವ್ರಿಗೆ. ಮಂಗಳೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ ನಂತರ ಮೈಸೂರು, ಬೆಂಗಳೂರು ಬಂದು ರಂಗಭೂಮಿ ಕೂಡ ಕಲಿತಾರೆ ಶಂಕರ್ನಾಗ್. ರಂಗಭೂಮಿ ಜೊತೆಗೆ ನಾಟಕ, ಚಿತ್ರರಂಗದಲ್ಲಿ ಕೂಡ ತೋಡಿಸ್ಕೊಂತಾರೆ. ಚಿತ್ರರಂಗ ಪ್ರವೇಶ ಹೇಗಾಗುತ್ತೆ ಅಂತಂದ್ರೆ, ಅವರ ಮೊದಲ ಸಿನಿಮಾ ಒಂದಾನೊಂದು ಕಾಲದಲ್ಲಿ 1978ರಲ್ಲಿ ಗಿರೀಶ್ ಕಾರ್ನಾಡ್ ಅವರ ನಿರ್ದೇಶನ ಅಡಿಯಲ್ಲಿ ಒಂದಾನೊಂದು ಕಾಲದಲ್ಲಿ ಅಂತ ಒಂದು ಮೂವಿ ಬರುತ್ತೆ. ಪಾತ್ರ ಬಂದ್ಬಿಟ್ಟು ಒಂದು ಯೋಧನ ಪಾತ್ರ ಆಗಿರುತ್ತೆ, ತಲವಾರದ ಯೋಧ ಅಂತ ಕೂಡ ಕರೀತಾರೆ. ಈ ಪಾತ್ರಕ್ಕೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಸಿಲ್ವರ್ ಪೀಕಾಕ್ ಅಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿ ಕೂಡ ಶಂಕರ್ ನಾಗ್ ಅವರ ಮುಡಿಗೇರುತ್ತೆ. ನ್ಯೂಯಾರ್ಕ್ ಟೈಮ್ಸ್ ವಿಮರ್ಶೆಯಲ್ಲಿ ಶಂಕರ್ ನಾಗ್ ಅವ್ರನ್ನ ಜಪಾನ್ ನಟ, ಆಗಿನ ಕಾಲದಲ್ಲಿ ಜಪಾನ್ ಒಂದು ತುಂಬಾ ದೊಡ್ಡ ನಟನಾದ ತೋಶಿರೋ ಮಿಫುನ್ಗೆ ಕೂಡ ಹೋಲಿಕೆ ಮಾಡ್ತಾರೆ. ಈ ಒಂದೇ ಸಿನಿಮಾದಿಂದಲೇ ಕನ್ನಡದಲ್ಲಿ ಹೊಸ ತಲೆಮಾರು ನಟನಾಗಿ ಹೊರಹೊಮ್ಮಿದರು ಶಂಕರ್ ನಾಗ್ ಅವರು. ಹಿಟ್ ಚಿತ್ರಗಳು ಯಾವ್ಯಾವು ಮತ್ತು ಹೀರೋ ಇಮೇಜ್ ಹೇಗೆ ಬೆಳೀತು ಅಂತ ನೋಡ್ತಾ ಹೋಗೋಣ. ಆಟೋ ರಾಜ 1980ರಲ್ಲಿ ಬಂದಿರೋ ಈ ಮೂವಿ ಆಟೋ ಡ್ರೈವರ್ ಪಾತ್ರದಲ್ಲಿ ಕಾಣಿಸ್ಕೋತಾರೆ, ಕಾರ್ಮಿಕ ವರ್ಗದ ಹೀರೋ ಆಗ್ತಾರೆ. ಇಂದಿಗೂ ಬೆಂಗಳೂರಿನಲ್ಲಿ ಆಟೋಗಳಲ್ಲಿ ಶಂಕರ್ ನಾಗ್ ಅವರ ಫೋಟೋ ಇದೆ. ಬೆಂಗಳೂರು ಅಷ್ಟೇ ಅಲ್ಲದೆ ಕರ್ನಾಟಕದ ಎಲ್ಲೆಲ್ಲಿ ಆಟೋಗಳು ಓಡಿಸ್ತಾರೋ ಎಷ್ಟೋ ಆಟೋ ಡ್ರೈವರ್ಗಳು ಶಂಕರ್ ನಾಗ್ ಅವ್ರನ್ನ ಆಟೋ ರಾಜ ಅಂತಾನೆ ಗುರುತಿಸ್ತಾರೆ, ಹಾಗೆ ಕೂಡ ಫಾಲೋ ಮಾಡ್ತಾರೆ. ಸಾಂಗ್ಲಿಯಾನ ಮೂವಿ 1988ರಲ್ಲಿ ಬಂದಿರೋ ಸಾಂಗ್ಲಿಯಾನ ಮೂವಿ ಒಂದು ದಿಟ್ಟ ಪೊಲೀಸ್ ಪಾತ್ರ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಹಿರಿಯ IPS ಅಧಿಕಾರಿಯಾದ ಸಾಂಗ್ಲಿಯಾನ ಅವರನ್ನ ಹೆಸರಲ್ಲಿಟ್ಕೊಂಡು ಮೂವಿ ಮಾಡಿದ್ದು ಇದು. ಜನರಲ್ಲಿ ಒಂದು ನ್ಯಾಯದ ಸಂಕೇತ, ನ್ಯಾಯಾಲಯದ ಮೇಲೆ ಹಾಗೂ ನ್ಯಾಯದ ತೀರ್ಪುಗಳ ಮೇಲೆ ಹೆಚ್ಚಿನ ನಂಬಿಕೆ ಬರಲು ಸಾಂಗ್ಲಿಯಾನ ಮೂವಿ ಕೂಡ ಕಾರಣ. CBI Shankar ಇದು 1989ರಲ್ಲಿ ಬರುತ್ತೆ. ಯಾವಾಗ ಸಾಂಗ್ಲಿಯಾನ ಮೂವಿ ಫಸ್ಟ್ ಮಾಡ್ತಾರೋ ಅದಾದ್ಮೇಲೆ CBI Shankar movie ಕೂಡ ಅವ್ರಿಗೆ ಆರಿಸಿ ಬರುತ್ತೆ. ಇದರಲ್ಲಿ ಒಂದು ಥ್ರಿಲ್ಲರ್ ಪಾತ್ರ, ಸಾಮಾಜಿಕ ಸಂದೇಶ ಕೂಡ ಇರುತ್ತೆ. ಜನಮನದಲ್ಲಿ ಆಕ್ಷನ್, ಹಾಸ್ಯಭಾವ ಹಾಗೂ ಎಲ್ಲ ಶೈಲಿಗಳಲ್ಲೂ ಕೂಡ ಸಮಾನವಾಗಿ ಮೆರೆದವರು ಶಂಕರ್ ನಾಗ್ ಅವರು. ಇವಾಗಿನ ಕಾಲದಲ್ಲಿ ಹೀರೋಗಳ ಜೊತೆಗೆ ಒಬ್ಬ ಕಾಮಿಡಿಯನ್ ಇರೋದು ತುಂಬಾ ಮುಖ್ಯ ಆಗುತ್ತೆ. ಬಟ್ ಆವಾಗಿನ ಕಾಲ ತುಂಬಾ ಡಿಫರೆಂಟ್ ಆಗಿತ್ತು, ತುಂಬಾ ಚೇಂಜ್ ಆಗಿ ಕೂಡ ಇತ್ತು. ಆವಾಗ ಹೀರೋನೇ ಕಾಮಿಡಿಯನ್ ಆಗಿ ಕೂಡ ತುಂಬಾ ಒಳ್ಳೆ ಪಾತ್ರಗಳಲ್ಲಿ ಕೂಡ ನಿಭಾಯಿಸೋರು. ನಿರ್ದೇಶನದ ಶಕ್ತಿ ಏನು ಅಂತ ತೋರಿಸ್ಕೊಟ್ಟವರು ಶಂಕರ್ ನಾಗ್ ಅವರು. ಮಿಂಚಿನ ಓಟ ಮೂವಿಯಲ್ಲಿ 1981ರಲ್ಲಿ ಅವರು ಬರಹ ಮಾಡಿ, ಅಂದರೆ ರೈಟಿಂಗ್ ಕೂಡ ಮಾಡಿ, ನಿರ್ದೇಶನ, ನಿರ್ಮಾಣ, ಅಭಿನಯ ಕೂಡ ಮಾಡಿ ಒಂದೇ ಚಿತ್ರಕ್ಕೆ 7 ರಾಜ್ಯ ಪ್ರಶಸ್ತಿಗಳು ಕೂಡ ಮಿಂಚಿನ ಓಟಕ್ಕೆ ದೊರೆಯುತ್ತೆ. ಆಕ್ಸಿಡೆಂಟ್ ಅನ್ನೋ ಒಂದು ಮೂವಿ 1985ರಲ್ಲಿ ಬರುತ್ತೆ. ರಾಜಕೀಯ ಮತ್ತು ಮಾಧ್ಯಮದ ದುರುಪಯೋಗದ ಮೇಲೆ ಕತ್ತರಿ ಕೂಡ ಅದ್ರ ಬಗ್ಗೆನೇ ಒಂದು ಮೂವಿ ಮಾಡಿರ್ತಾರೆ. ಅದ್ರ ಸೆನ್ಸಾರ್ಡ್ ಬೋರ್ಡ್ ಅಂತಿಮವಾಗಿ ಕ್ಲೈಮಾಕ್ಸ್ ಬದಲಿಸಲು ಒತ್ತಾಯದಿಂದ ವಿವಾದ ಕೂಡ ಆಗುತ್ತೆ. ಇದು ಒಂದು ಶಂಕರ್ ನಾಗ್ ಅವರ ಹೆಸರಲ್ಲಿ ಇದ್ದ ವಿವಾದ ಅಂತ ಕೂಡ ನಾನು ಹೇಳ್ತೀನಿ. ನಿಮಗೆ ಇದ್ರ ಬಗ್ಗೆ ಮಾಹಿತಿ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡೋದನ್ನ ಮರಿಬೇಡಿ. ಅದಾದ್ಮೇಲೆ ಗೀತಾ ಮೂವಿ ಹಾಡುಗಳು ಇವತ್ತಿಗೂ ಜನರಿಗೆ ಮನದಲ್ಲಿ ಉಳಿದಿದೆ ಅಂತ ಹೇಳ್ತೀನಿ. 1981ರಲ್ಲಿ ಬಂದಿರೋ ಗೀತಾ ಮೂವಿ ಸಂವೇದನಾಶೀಲ ಪ್ರೇಮಕಥೆ ಅಂತ ಕೂಡ ಕರೆಸ್ಕೊಳ್ಳುತ್ತೆ. ನೋಡಿ ಸ್ವಾಮಿ ನಾವಿರೋದು ಹೇಗೆ, ಹಾಸ್ಯ ಮತ್ತು ಕುಟುಂಬ ಕಥಾನಾಯಕ ಮೂವಿ ತುಂಬಾ ಚೆನ್ನಾಗಿದೆ. ನನಗೂ ಕೂಡ ತುಂಬಾ ಇಷ್ಟವಾದ ಮೂವಿ ಇದು. ಒಂದು ಮುತ್ತಿನ ಕತೆ, ಅಡ್ವೆಂಚರ್, ಅನ್ವೇಷಣೆ ಮತ್ತು ಪ್ರಾಯೋಗಿಕ ಸಿನಿಮಾವಾಗಿ ಕಾಣಿಸ್ಕೊಳ್ಳುತ್ತೆ. ಇದರೆಲ್ಲರ ಜೊತೆಗೆ ಈಗಿನ ಕಾಲದಲ್ಲಿ TV series ಏನಿವಾಗ ಇಂಟರ್ನೆಟ್ಟಲ್ಲಿ ನೆಟ್ಫ್ಲಿಕ್ಸ್ ಆಗ್ಬೋದು, ಅಮೆಝಾನ್ ಪ್ರೈಮ್ಗಳನ್ನ ನಾವೇನು ನೋಡ್ತೀವಿ, ಆಗಿನ ಕಾಲದಲ್ಲಿ ಮಾಲ್ಗುಡಿ the days ಅನ್ನೋ ಒಂದು ಮೂವಿ ಮಾಡಿ ದೂರದರ್ಶನ ಒಂದು ಕ್ರಾಂತಿನೇ ತಂದಿದ್ದು ಶಂಕರ್ ನಾಗ್ ಅವರು. 1987ರಲ್ಲಿ RK Narayan ಅವರ ಮಾಲ್ಗುಡಿ ಡೇಸ್ ಅನ್ನು ಟಿವಿಯಲ್ಲಿ ಜೀವಂತ ಮಾಡಿದವರು ಶಂಕರ್ ನಾಗ್. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಎಲ್ಲರ ಮನಗೆದ್ದ ಸರಣಿ ಇದು. ಕನ್ನಡಿಗನ ಹೆಮ್ಮೆ, ರಾಷ್ಟ್ರಮಟ್ಟದಲ್ಲಿ ಹೆಸರು ಕೂಡ ಮಾಡಿದ ದೂರದರ್ಶನ ಕಲಾವಿದ ಇವರು. ಮಾಲ್ಗುಡಿ ಡೇಸ್ ತುಂಬಾ ಪ್ರಶಸ್ತಿಗಳು ಕೂಡ ಬರುತ್ತೆ. ಈಗಲೂ ಕೂಡ ಜನ ವೆಯ್ಟ್ ಮಾಡಿ ನೋಡೋ TV serial Malgudi Days, TV series ಅಂತ ಕೂಡ ಕರಿಬೋದು. ಸಮಾಜಮುಖಿ ದೃಷ್ಟಿ ಇತ್ತು ಶಂಕರ್ ನಾಗ್ ಅವ್ರಿಗೆ. ಇವಾಗೇನು ಯೆಲ್ಲೋ ಲೈನ್ ಮೆಟ್ರೋ ಉದ್ಘಾಟನೆ ಆಗಿದೆ, ನರೇಂದ್ರ ಮೋದಿ ಅವರು ಕೂಡ ಉದ್ಘಾಟನೆ ಬಂದು ಮಾಡಿದ್ದಾರೆ. ಆ ಕಾಲದಲ್ಲೇ ಬೆಂಗಳೂರು ಮೆಟ್ರೋ ಕನಸನ್ನ 80ರ ದಶಕದಲ್ಲಿ ಕಾಣ್ದವರು ಶಂಕರ್ ನಾಗ್ ಅವರು. ಬಡವರ ಪುನರ್ವಸತಿ, ಕಲಾವಿದರಿಗೆ ವೇದಿಕೆ, ರಂಗಶಂಕರ ಕನಸು ಕಂಡು ಅವರ ಹೆಂಡತಿ ಅವರಾದ ಅವರು ಕೂಡ ಅವರ ರಂಗಶಂಕರವನ್ನು ಬೆಳೆದು ಇವಾಗಲೂ ಕೂಡ ನಾಟಕಗಳು ಕೂಡ ಅಲ್ಲಿ ನೋಡೋಕ್ಕೆ ಜನ ಹೋಗ್ತಾ ಇರ್ತಾರೆ. ಎಲ್ಲವೂ ಅವರ ಯೋಜನೆಗಳಲ್ಲಿತ್ತು. ಜನಸಾಮಾನ್ಯರ ಜೊತೆ ಬೆರೆಯುವ ಗುಣ, ಪ್ರಚಾರಕ್ಕಿಂತ ಕಾರ್ಯ ಮುಖ್ಯ, ಪ್ರಚಾರ ಮಾಡೋದು ಸೆಕೆಂಡ್ರಿ ಅಂತ ಕೂಡ ನಂಬಿದ್ರು ಶಂಕರ್ ನಾಗ್ ಅವರು. ಆಕ್ಸಿಡೆಂಟ್ ಚಿತ್ರಕ್ಕೆ ಸೆನ್ಸಾರ್ ಸಮಸ್ಯೆಯಾಗಿ ರಾಜಕೀಯ ಸಂದೇಶಗಳನ್ನು ತಗ್ಗಿಸಲು ಒತ್ತಾಯ ಆಗುತ್ತೆ. ಯಾವಾಗ ರಾಜಕೀಯ ಆಗ್ಬೋದು, ಮೀಡಿಯಾಗಳ ಬಗ್ಗೆ ಆಕ್ಸಿಡೆಂಟ್ ಮೂವಿಲಿ ತೋರಿಸ್ತಾರೆ, ಆವಾಗ ವಿವಾದಗಳಿಗೆ ಗುರಿಯಾಗ್ತಾರೆ ಶಂಕರ್ ನಾಗ್ ಅವರು. ಕೆಲವರು ಅವರನ್ನು ಅತಿ ಧೈರ್ಯಶಾಲಿ ಅಂತ ಕೂಡ ಕರೆದ್ರೆ, ಕೆಲವರು ಅಪಾಯಕಾರಿ ಮನುಷ್ಯ ಅಂತ ಕೂಡ ಕರೆದ್ರು. ಅದು ಎಷ್ಟು ಸರಿ ಅಂತ ನನಗಂತೂ ಗೊತ್ತಿಲ್ಲ, ನಿಮ್ಗೇನು ಅನ್ಸುತ್ತೆ ಅಂತ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಆದರೆ ಶಂಕರ್ ನಾಗ್ ಅವರು ಎಂದಿಗೂ ಹಿಂದೇಟ್ ಹಾಕ್ಲಿಲ್ಲ, ತಲೆ ಕೆಡಿಸ್ಕೊಳ್ಳಿಲ್ಲ. ಜನ ಏನೇ ಅಂದ್ರೂ ಕೂಡ ಮುಂದೆ ನುಗ್ಗುವ ಆಟಿಟ್ಯೂಡ್ ಇತ್ತು. ಆ ಕಾರಣಕ್ಕೋಸ್ಕರ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೆದ್ರು ಕೂಡ. ಅಕಾಲಿಕ ಅಂತ್ಯ ಆಗುತ್ತೆ ಶಂಕರ್ ನಾಗ್ ಅವ್ರದ್ದು. 30 ಸೆಪ್ಟೆಂಬರ್ 1990ರಲ್ಲಿ ದಾವಣಗೆರೆಯ ಹತ್ತಿರ ಒಂದು ಕಾರು ಅಪಘಾತದಲ್ಲಿ ಅವರು ಮೃತ ಆಗ್ತಾರೆ. ಅವರು ಅವರ ಡ್ರೈವರ್ ಹೋಗ್ತಾ ಇರ್ತಾರೆ.
ಆ ಟೈಮಲ್ಲಿ ಅವರು ಮೃತರಾಗ್ತಾರೆ. ಕೇವಲ 35ನೇ ವಯಸ್ಸಲ್ಲಿ ಜೀವ ಕಳೆದುಕೊಳ್ಬೇಕಾಗತ್ತೆ ಈ ಆಕ್ಸಿಡೆಂಟಿಂದ. ಅವರ ಅಣ್ಣ ಅನಂತ್ ನಾಗ್ ಅವರು ದೇವರು ನಮಗೆ ಮೋಸ ಮಾಡಿದ್ದಾರೆ ಅಂತ ಭಾವನಾತ್ಮಕವಾಗಿ ಅವಾಗ ಪ್ರತಿಕ್ರಿಯೆ ಕೊಟ್ಟಿದ್ದು ಆ ನ್ಯೂಸ್ ಚಾನೆಲ್ಗಳಲ್ಲಿ ಈಗಲೂ ಕೂಡ ಜನ ನೆನ್ಸ್ಕೊಂತಾರೆ. ಜನಮನದಲ್ಲಿ ಶಾಶ್ವತವಾಗಿ ಉಳಿತಾರೆ ಶಂಕರ್ ನಾಗ್ ಅವರು. ಯಾಕೆ ಅಂತಂದ್ರೆ ಆಟೋಗಳಲ್ಲಿ ಅವರ ಫೋಟೋ, ರಂಗಶಂಕರ ಅವರ ಕನಸು, ಪತ್ನಿ ಅರುಂಧತಿ ನಾಗ್ ಅವರು ನೆರವೇರಿಸಿದ ವೇದಿಕೆಯಾಗಿ ಇವತ್ತಿಗಿದೆ. ಇಂದಿಗೂ ಶಂಕರ್ ನಾಗ್ ಸಾಮಾನ್ಯನ ಹೀರೋ, ಕಲಾವಿದರ ಪ್ರೇರಣೆ ಕೂಡ ಆಗಿದ್ದಾರೆ. ರೆಡಿಟ್, ಸಾಮಾಜಿಕ ಮಾಧ್ಯಮಗಳಲ್ಲಿ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಇಂದಿಗೂ ಅವರ ಸಾಧನೆಗಳ ಬಗ್ಗೆ ಚರ್ಚೆ ಆಗುತ್ತೆ, ಅವರ ಮೂವಿಗಳ ಬಗ್ಗೆ ಜನ ಮಾತಾಡ್ತಾರೆ. ಶಂಕರ್ ನಾಗ್ ಅವ್ರನ್ನ ಎಲ್ಲಿವರೆಗೂ ಸ್ಯಾಂಡಲ್ವುಡ್ ಇರುತ್ತೋ, ಎಲ್ಲಿವರೆಗೂ ಕನ್ನಡ ಇಂಡಸ್ಟ್ರಿ ಇರುತ್ತೋ, ಮೂವಿ ಇಂಡಸ್ಟ್ರಿ, ಅಲ್ಲಿವರೆಗೂ ನೆನೆಸ್ಕೊಳ್ತಾರೆ ಅನ್ನೋದು ನನ್ನ ಭಾವನೆ. ಸಮಯ ಎಷ್ಟು ದೀರ್ಘ ಅನ್ನೋದು ಮುಖ್ಯವಲ್ಲ, ನಾವು ಬದುಕಿರುವಾಗ ಎಷ್ಟು ಪ್ರಾಮಾಣಿಕವಾಗಿ ಉತ್ಸಾಹದಿಂದ ಬದುಕ್ತೀವಿ ಅನ್ನೋದು ತುಂಬಾ ಮುಖ್ಯ. ಶಂಕರ್ ನಾಗ್ ಬದುಕಿದ್ದು ಕೇವಲ 35 ವರ್ಷ. ವಿವೇಕಾನಂದ ಅವರು ಕೂಡ, ಸ್ವಾಮಿ ವಿವೇಕಾನಂದರು ಕೂಡ ಅವರು ಬದುಕಿದ್ದು ಕೂಡ 35-36 ವರ್ಷ. ಆದರೆ ಅವರು ಬಿಟ್ಟ ಗುರುತು ಶಾಶ್ವತವಾಗಿದೆ. ಅವ್ರು ಹೇಳಿದಂತೆ ನನ್ನ ಕೆಲಸವೇ ನನ್ನ ಪರಿಚಯ ಅಂತ ಕೂಡ ಯಾವಾಗಲೂ ಶಂಕರ್ ನಾಗ್ ಅವರು ಹೇಳ್ತಾ ಇದ್ರು. ನಾವು ಕೂಡ ಜೀವನದಲ್ಲಿ ಎಂತಹ ಕ್ಷೇತ್ರದಲ್ಲಿದ್ದರೂ ಪರವಾಗಿಲ್ಲ, ಹೃದಯದಿಂದ, ಧೈರ್ಯದಿಂದ, ಪ್ರಾಮಾಣಿಕವಾಗಿ ಮಾಡಿದ ಕೆಲಸವೇ ನಮ್ಮನ್ನು ಶಾಶ್ವತವಾಗಿ ಉಳಿಸುತ್ತದೆ. ನೀವು ಬಯಸಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಿಟ್ಟರೆ ನಾನು ರಾಜ್ಕುಮಾರ್ ಅವ್ರ ಬಗ್ಗೆ ಹಾಗೂ ವಿಷ್ಣುವರ್ಧನ್ ಅವರು ಇವಾಗ ಸಮಾಧಿ ನೆಲಸಮ ಆದಮೇಲೆ ಅವರ ವಿಡಿಯೋ ಒಂದು ಕೂಡ ಮಾಡಿದ್ದೀನಿ, ಅದನ್ನು ಒಂದು ಕೂಡ ಒಂದ್ಸಲ ಚೆಕ್ ಮಾಡಿ. ಅದರಲ್ಲಿ ಕೂಡ ಅವರ ಬಗ್ಗೆ ಸಂಪೂರ್ಣವಾಗಿ ನನಗೆ ಎಷ್ಟು ಮಾಹಿತಿ ಅದರಷ್ಟು ಮಾಹಿತಿಗಳನ್ನ ನಿಮಗೆ ಜೊತೆ ಶೇರ್ ಮಾಡಿದ್ದೀನಿ. ಈಗ ರೀಸೆಂಟಾಗಿ ವಿಷ್ಣುವರ್ಧನ್ ಅವರ ಸಮಾಧಿ ಏನಿದೆ ಅದು ನೆಲಸಮ ಆಗಿದೆ ಬ್ಯಾಂಗ್ಳೂರಲ್ಲಿ. ನಿಮ್ಗೇನನ್ಸುತ್ತೆ ಅದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ. ಹಾಗೂ ವಿಷ್ಣುವರ್ಧನ್ ಅವರ ಸಮಾಧಿ ಅಥವಾ ಏನಿದೆ ಸ್ಮಾರಕವನ್ನು ನಡೆಸ್ಕೊಟ್ಟಿದ್ದಾರೆ. ಮೈಸೂರಿಗೆ 18ರಿಂದ 20 ಕಿಲೋಮೀಟರ್ ಆಚೆಯಲ್ಲಿ ಒಂದು ಸ್ಮಾರಕವನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅವರು ಹಾಕೊಳ್ತಿರೋ ಖಡ್ಗ ಥರನೇ ಒಂದು ಮಾಡಿ ಅವರ ಫೋಟೋ ಕೂಡ ತುಂಬ ಚೆನ್ನಾಗಿ ಅವರ ಭಾವನೆ ಹಂಗೆ ಬರೋ ಥರ ಕೆತ್ತಿ ಅವರ ಹಳೆ ಫೋಟೋಗಳೆಲ್ಲ ಹಾಕಿದ್ದಾರೆ. ಶಂಕರ್ನಾಗ್ ಅವರು ವಿಷ್ಣು ಹಾಗೂ ವಿಷ್ಣುವರ್ಧನ್ ಅವರು ಕೂಡ ಒಂದು ಒಳ್ಳೆ ಸಂಬಂಧವನ್ನು ಇಟ್ಕೊಂಡಿದ್ರು. ಅನಂತ್ನಾಗ್, ಶಂಕರ್ನಾಗ್, ವಿಷ್ಣುವರ್ಧನ್ ಹಾಗೂ ವಿಷ್ಣುವರ್ಧನ್ ಅಂಬರೀಷ್ ಅವರೆಲ್ಲ ತುಂಬ ಚೆನ್ನಾಗಿದ್ರು ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅವರ ಸ್ನೇಹ ನಾನು ಹೇಳಬೇಕಾಗಿಲ್ಲ. ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ವಿಡಿಯೋ ಬೇಕಾದರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕೂಡ ನಮಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರ್ಯಾರು ಶಂಕರ್ನಾಗ್ ಬಗ್ಗೆ ಇವಾಗಿರೋ ಏನದು ಲಾಕ್ಡೌನ್ ಕುಡಿಗಳು ಅಂತ ಏನು ಕರಿತೀವಲ್ಲ, ಕೊರೋನಾ ಕುಡಿಗಳು, ಅಂಥವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೊಂದು ಮಾಹಿತಿಯಾಗಿ ಸಿಗಲಿ. ಏಕೆಂದರೆ ಶಂಕರ್ನಾಗ್ ಅವರು ಬದುಕಿದ್ದು 35 ವರ್ಷ ಮಾತ್ರ, ಆದರೆ ಅವರು ಬಿಟ್ಟ ಗುರುತುಗಳಿದೆಯಲ್ಲ ಅದು ಶಾಶ್ವತವಾಗಿ ಜನರ ಮನಸ್ಸಲ್ಲಿ ಉಳಿದಿದೆ, ಅವರ ಕೆಲಸವೇ ಅವರ ಪರಿಚಯವಾಗಿ ಉಳಿದಿದೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ನೆಕ್ಸ್ಟು ಯಾವ ಹೀರೋ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತ ಕೂಡ ನಮಗೆ ತಿಳಿಸ್ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ.